ಇಂದಿನ ವಿಡಿಯೋದಲ್ಲಿ ನಾವು ಒಂದು ರಹಸ್ಯ ಮತ್ತು ಅದ್ಭುತ ದೇವಸ್ಥಾನದ ಬಗ್ಗೆ ಮಾತನಾಡುವ. ಈ ಅದ್ಭುತ ರಹಸ್ಯಗಳಿಗೆ ಭಾರತದ ಮತ್ತು ನಾಸಾದ ವಿಜ್ಞಾನಿಗಳ ಹತ್ತಿರ ಕೂಡ ಉತ್ತರ ಇಲ್ಲ. ಅಲ್ಲಿನ ದೇವಸ್ಥಾನದ ಮಂದಿರದ ಮೂರ್ತಿಯಲ್ಲಿ ನಿಜವಾದ ಹೃದಯ ಇದೆ. ಹೌದು, ನೀವು ಸರಿಯಾಗಿ ಕೇಳಿದಿರಿ. ಮೂರ್ತಿಯೊಳಗೆ ಜೀವಂತವಿರುವ ಹೃದಯ ಇದೆ. ಹಳೆಯ ಮೂರ್ತಿ ತೆಗೆದು ಹೊಸ ಮೂರ್ತಿ ಪ್ರತಿಷ್ಠಾಪಿಸುವಾಗ ಆ ಹೃದಯವನ್ನು ತೆಗೆದು ಹೊಸ ಮೂರ್ತಿಯೊಳಗೆ ಹಾಕಲಾಗುತ್ತದೆ. ಈ ಸಮಯದಲ್ಲಿ ಪೂರ್ತಿ ನಗರದ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುತ್ತಾರೆ, ಯಾರು ಕೂಡ ಈ ಹೃದಯ ನೋಡಬಾರದೆಂದು. ಅಕಸ್ಮಾತ್ತಾಗಿ ಯಾರಾದರೂ ಈ ಹೃದಯ ನೋಡಿದರೆ ಇಂತಹ ವ್ಯಕ್ತಿಯ ಸಾವು ತಕ್ಷಣ ಸಂಭವಿಸುತ್ತದೆ. ಅದ್ಭುತ ಭಯಂಕರ ದೇವಸ್ಥಾನದ ಹೆಸರೇ ಪುರಿಯ ಜಗನ್ನಾಥ ಮಂದಿರ. ಪುರಿಯ ಜಗನ್ನಾಥ ಮಂದಿರದ ಕೆಲವು ರಹಸ್ಯಗಳನ್ನು ಇವತ್ತು ನೋಡೋಣ. ಇಲ್ಲಿ ತನಕ ಇದೊಂದು ಕಣ್ಣಿಗೆ ಕಾಣುವ ರಹಸ್ಯಗಳೇ ಆಗಿದ್ದರೂ ಯಾರು ಕೂಡ ಇದನ್ನು ಇನ್ನೂ ಭೇದಿಸಲು ಸಾಧ್ಯವಾಗಿಲ್ಲ. ವೀಕ್ಷಕರೇ, ಯಾವುದೇ ದೇವಸ್ಥಾನದ ಧ್ವಜ ಯಾವಾಗಲೂ ಗಾಳಿಯ ದಿಕ್ಕಿನಲ್ಲಿಯೇ ಹಾರುತ್ತದೆ. ಆದರೆ ಪುರಿಯ ಜಗನ್ನಾಥ ಮಂದಿರದ ಧ್ವಜ ಮಾತ್ರ ಗಾಳಿಯ ವಿರುದ್ಧ ದಿಕ್ಕಿನತ್ತ ಹಾರುತ್ತದೆ. ಯಾಕೆ ಈ ಬಾವುಟ ಉಲ್ಟಾ ಹಾರುತ್ತದೆ ಎಂದು ಇವತ್ತಿನ ತನಕ ಯಾರಿಗೂ ಗೊತ್ತಾಗಿಲ್ಲ. ಮತ್ತು ಈ ಧ್ವಜವನ್ನು ಪ್ರತಿದಿನ ಬದಲಾಯಿಸಬೇಕು ಮತ್ತು ಯಾವುದಾದರೂ ಕಾರಣದಿಂದ ಈ ಧ್ವಜ ಬದಲಾಯಿಸದಿದ್ದರೆ ದೇವಸ್ಥಾನದ ಹದಿನೆಂಟು ವರ್ಷಗಳ ಕಾಲ ಬಂದ್ ಮಾಡಲಾಗುತ್ತದೆ. ಈ ದೇವಸ್ಥಾನದ ಎತ್ತರ ಎರಡು ನೂರ ಹದಿನಾಲ್ಕು ಫೂಟ್ನಷ್ಟು ಎತ್ತರವಿದೆ. ದೇವ ಈ ದೇವಸ್ಥಾನದ ಎತ್ತರ ಎರಡು ನೂರ ಹದಿನಾಲ್ಕು ಫೂಟ್ನಷ್ಟು ಎತ್ತರವಿದೆ. ದೇವಸ್ಥಾನದ ಕೆಳಗಡೆ ನಿಂತು ದೇವಸ್ಥಾನದ ಕಳಶ ನೋಡಲು ಸಾಧ್ಯವಿಲ್ಲ ಮತ್ತು ಈ ದೇವಸ್ಥಾನದ ನೆರಳು ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಯಾವಾಗಲೂ ಬೀಳುವುದಿಲ್ಲ. ಮುಖ್ಯ ಮಂದಿರದ ಕಳಶದಲ್ಲಿ ಭಗವಾನ್ ವಿಷ್ಣುವಿನ ಸುದರ್ಶನ ಚಕ್ರವಿದೆ. ಈ ಚಕ್ರವನ್ನು ಪುರಿಯ ಯಾವುದೇ ಜಾಗದಿಂದ ನೋಡಿದರೂ ನಿಮ್ಮ ಮುಂದೆ ಹತ್ತಿರ ಇರುವಂತೆ ಸ್ಪಷ್ಟವಾಗಿ ಕಾಣುತ್ತದೆ. ಇದಕ್ಕೆ ನೀಲಚಕ್ರವೆಂದು ಕೂಡ ಹೇಳುತ್ತಾರೆ. ನೀವು ಮಸೀದಿ, ಚರ್ಚ್ ಮತ್ತು ದೇವಸ್ಥಾನಗಳ ಮೇಲೆ ಹಕ್ಕಿಗಳು ಕುಳಿತುಕೊಳ್ಳುವುದನ್ನು ನೋಡಿದ್ದೀರಾ. ಆದರೆ ಪುರಿಯ ಮಂದಿರದ ಮೇಲೆ ಯಾವುದೇ ಪಕ್ಷಿಯನ್ನು ಕುಳಿತಿದ್ದು ಅಥವಾ ಅದರ ಮೇಲೆ ಹಾರುವುದನ್ನು ನೀವು ನೋಡಲಿಕ್ಕೆ ಸಾಧ್ಯವಿಲ್ಲ. ಹೆಲಿಕಾಪ್ಟರ್, ವಿಮಾನ ಅಥವಾ ಮಾನವ ನಿರ್ಮಿತ ಯಾವ ಯಂತ್ರಗಳು ಕೂಡ ಈ ದೇವಸ್ಥಾನದ ಮೇಲೆ ಹಾರುವುದಿಲ್ಲ. ದೇವಸ್ಥಾನದ ಮೇಲಿನ ಬಾವುಟವನ್ನು ದೇವಸ್ಥಾನದ ಪೂಜಾರಿಗಳು ದೇವಸ್ಥಾನದ ಮೇಲೆ ಉಲ್ಟಾ ಹತ್ತಿ ಬದಲಾಯಿಸಬೇಕು. ಹೌದು ಸ್ನೇಹಿತರೆ, ಈ ಮಂದಿರದ ಮೇಲೆ ಉಲ್ಟಾ ಹತ್ತಿ ಬಾವುಟವನ್ನು ಬದಲಾಯಿಸಬೇಕು. ಈ ಮಂದಿರದಲ್ಲಿ ಜಗತ್ತಿನ ದೊಡ್ಡ ಪ್ರಸಾದ ತಯಾರಿಸುವ ಅಡುಗೆ ಕೋಣೆ ಇದೆ. ಎಂಟುನೂರು ಜನ ಅಡುಗೆ ಮಾಡುವವರು ಭಗವಾನ್ ಜಗನ್ನಾಥನ ಪುಣ್ಯ ಪ್ರಸಾದ ತಯಾರಿಸುತ್ತಾರೆ. ಇದರ ಇನ್ನೊಂದು ರಹಸ್ಯವೇನೆಂದರೆ, ಎಷ್ಟು ಲಕ್ಷ ಜನ ಬಂದರೂ ಈ ಪ್ರಸಾದ ಯಾವತ್ತೂ ಕಮ್ಮಿ ಆಗುವುದಿಲ್ಲ, ಆ ಜನರಿಗೆ ಕಮ್ಮಿ ಬೀಳುವುದಿಲ್ಲ. ಸಂಜೆಯಾಗುತ್ತಿದ್ದಂತೆ ದೇವಸ್ಥಾನದ ಗೇಟನ್ನು ಬಂದ್ ಮಾಡುವ ಹೊತ್ತಿಗೆ ಪ್ರಸಾದ ತನ್ನಿಂದ ತಾನೇ ಖಾಲಿಯಾಗುತ್ತದೆ. ಇವತ್ತಿನ ತನಕ ಇಲ್ಲಿ ಪ್ರಸಾದ ವೇಸ್ಟ್ ಯಾವಾಗೂ ಆಗಿಲ್ಲ.
ಈ ರಹಸ್ಯ ಕೂಡ ಇನ್ನೂ ರಹಸ್ಯವಾಗಿಯೇ ಉಳಿದಿದೆ. ಹಾಗೆಯೇ ಈ ಪ್ರಸಾದವನ್ನು ಸಾವಿರಾರು ವರ್ಷಗಳಿಂದ ಪುರಾತತ್ವ ವಿದ್ಯಮಾನದಲ್ಲಿ ತಯಾರಿಸಲಾಗುತ್ತದೆ. ಪ್ರಸಾದ ತಯಾರಿಸಲು ಮಣ್ಣಿನ ಮಡಕೆಗಳನ್ನು ಬಳಸುತ್ತಾರೆ. ಯಾವುದೇ ಗ್ಯಾಸ್ ಸಿಲಿಂಡರ್ ಬಳಸದೆ ಕಟ್ಟಿಗೆಯ ಬೆಂಕಿಯಲ್ಲಿ ತಯಾರಿಸುತ್ತಾರೆ. ಏಳು ಮಣ್ಣಿನ ಮಡಕೆಗಳನ್ನು ಒಂದರ ಮೇಲೆ ಒಂದು ಇರಿಸಿ ಈ ಪ್ರಸಾದವನ್ನು ತಯಾರಿಸುತ್ತಾರೆ. ಆದರೆ ಆಶ್ಚರ್ಯದ ವಿಷಯ ಏನೆಂದರೆ ಎಲ್ಲರಿಗಿಂತ ಮೇಲಿರುವ ಪಾತ್ರೆಯಲ್ಲಿ ಅಂದರೆ ಏಳನೆಯ ಮಡಿಕೆಯಲ್ಲಿರುವ ಪ್ರಸಾದ ಮೊದಲು ಬೇಯುತ್ತದೆ. ನಂತರ ಆರು, ಐದು, ನಾಲ್ಕು, ಮೂರು, ಎರಡು, ಕೊನೆಗೆ ಒಂದನೆಯ ಅಂದರೆ ಮೊದಲ ಮಡಿಕೆಯಲ್ಲಿನ ಪ್ರಸಾದ ಬದಲಾಗುತ್ತದೆ. ಇದು ಒಂದು ಅದ್ಭುತವೇ ಸರಿ. ಮಂದಿರ ಪ್ರವೇಶ ಮಾಡಿದಾಗ ಸಿಂಹದ್ವಾರ ಇದೆ. ಈ ಬಾಗಿಲನ್ನು ಪ್ರವೇಶ ಮಾಡುವ ಮೊದಲು ನಿಮಗೆ ಹತ್ತಿರದಲ್ಲೇ ಇರುವ ಸಮುದ್ರದ ಅಲೆಯ ಶಬ್ದಗಳು ಕೇಳುತ್ತವೆ. ಈ ಬಾಗಿಲು ದಾಟಿದ ಕೂಡಲೇ ನಿಮಗೆ ಸಮುದ್ರದ ಅಲೆಯ ಧ್ವನಿ ಕೇಳುವುದು ನಿಲ್ಲುತ್ತದೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಮೂರು ಮೂರ್ತಿಗಳು ಇವೆ: ಕೃಷ್ಣ, ಬಲರಾಮ ಮತ್ತು ಸುಭದ್ರ. ಈ ಮೂರ್ತಿಗಳನ್ನು ಹನ್ನೆರಡು ವರ್ಷಕ್ಕೊಮ್ಮೆ ಬದಲಾಯಿಸುತ್ತಾರೆ. ನಗರದ ಎಲ್ಲ ವಿದ್ಯುತ್ತನ್ನು ಆ ಸಮಯದಲ್ಲಿ ತೆಗೆಯಲಾಗುತ್ತದೆ. ದೇವಸ್ಥಾನದ ಆವರಣದಲ್ಲಿ ಪೂರ್ತಿ ಕತ್ತಲೆಯನ್ನಾಗಿ ಮಾಡುತ್ತಾರೆ. ದೇವಸ್ಥಾನದ ಹೊರಗೆ ಮಿಲಿಟರಿಯನ್ನು ಆ ಸಮಯದಲ್ಲಿ ಇರಿಸಲಾಗುತ್ತದೆ. ಆ ಸಮಯದಲ್ಲಿ ಮಂದಿರದಲ್ಲಿ ದೇವಸ್ಥಾನದ ಪೂಜಾರಿಗಳನ್ನು ಹೊರತುಪಡಿಸಿ ಮತ್ತೆ ಯಾರಿಗೂ ಪ್ರವೇಶ ಇರುವುದಿಲ್ಲ. ಶ್ರೀಕೃಷ್ಣನ ಮೂರ್ತಿಯಲ್ಲೂ ಇವತ್ತಿಗೂ ಕೂಡ ಆ ಹೃದಯವಿದೆ ಎಂದು, ಇದರಿಂದ ಇಲ್ಲಿನ ಪವಾಡಗಳು ನಡೆಯುತ್ತವೆ ಎಂದು ನಂಬಲಾಗಿದೆ. ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ? ಹಾಗೆ ಪುರಿಯ ಜಗನ್ನಾಥದ ಬಗ್ಗೆ ನೀವು ಭೇಟಿ ಮಾಡಿ.